ಹ್ಯಾಂಗದ, ಚಂದದಿಲ್ಲ ನೋಡಲ್ಲಿ ಹ್ಯಾಂಗ್ ಕಟ್ಟ್ಯಾರ ಎಲ್ಲ ನೋಡ, ಆ ಕಡೆ ಎಲ್ಲ ಗಿಡಗಳು ಹೆಂಗದ. ಈಗಿನವ್ರಿಗೆ ಏನ್ ಆತಿತ್ತು, ಈಗಿನವ್ರಿಗೆ ಒಂದ್ ಬಚ್ಚಲ ಕಟ್ಟುದಾಗಲ್ಲ. ಅವಾಗೆಲ್ಲ ಹಿಂದ್ಕಿನ ಕಾಲದಾಗ ಆಗಿದ್ದಿದು. ನಡಿ, ಚಂದದಿಲ್ಲ ನೋಡಿಲ್ಲ? ನಡಿ ಬಾ. ಯಾಕಡೆ ಕಳ್ಕೊಂಡಿ ಮತ್ತೆ?
ಅಕ್ಕಾರ ನಮಸ್ಕಾರ.
ನಮಸ್ಕಾರಪ್ಪ, ಯಾರು ಗೊತ್ತಾಗ್ಲಿಲ್ಲ.
ನಾ ನಿಮ್ಗೆ ಗೋಳುಗುಮ್ಮಟ್ನಾಗ ನೋಡ್ದೆ ರೀ.
ಹೌದು.
ಮತ್ತೆ ಅಲ್ಲಿ ಬಡಿ ಕಮಾನ್ ಕಡೆ ಬಂದಿರಲ್ಲ, ಆ ಬಾರ ಕಮಾನ್ ಕಡೆ.
ಹೌದಪ್ಪ. ಹಾ ಹಾ
ಅದಕ್ಕೆ ನೀವು ಅಲ್ಲಿ ಹೋಟೆಲ್ನಾಗ ಕೂತಿದಿರಲ್ಲ, ನಾಷ್ಟ ಮಾಡತ್ತಿರಲ್ಲ, ಅದಕ್ಕೆ ನಿಮ್ಗೆ ನೋಡಿ ನನಗೆ ಅನಿಸ್ತು ನೀವು ಭಾಳ ಚಲೋ ಸ್ವಭಾವದವ್ರು ಇದಿರ್ತೇವೆ.
ಹಾ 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 ಹೌದು ಹೌದು
ನಿಮ್ಮ ಮಗಳು ಒಟ್ಟ ಭಾಳ ಮೃದು ಅದಾಳ ಕಾಣಿಸ್ತೈತೆ.
ಹೌದು ಹೌದಪ್ಪ.
ಹ್ಞೂ,
ಬಾಳ್ ಮೃದು ಅದಾಳ ಆಕಿ. ಆಕಿನ ಸ್ವಭಾವ ಹಂಗೆ ಐತಿ.
ಹೌದೇನ್ರಿ?
ಹಾ.
ಅದಕ್ಕೆ ಒಂದು ಮಾತು ಹೇಳ್ಬೇಕಂತ ಬಂದಿದ್ದೀರ ನನಗೆ.
ಏನಪ್ಪಾ ಅಂತದ?
ನೋಡ್ರಿ, ಈಗ ನಾವೊಂದು ಕನ್ಯೆ ಹುಡುಕಾಡತ್ತಿದ್ದೀರಿ, ನನಗೆ ಮದುವೆ ಆಗಿಲ್ಲ ರೀ.
ಹಾ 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 ಹಾ
ಅದಕ್ಕೆ ನಿಮ್ಮ ಮಗಳ ಮ್ಯಾಗ ಮನಸ್ಸು ಮಾಡಿದಾರ ನಾ. ಅದಕ್ಕೆ ನೀವು ಒಪ್ಪಿಗೆ ಇದ್ರೆ ನಿಮ್ಮ ಮಗಳಿಗೆ ಮದುವೆ ಆಗ್ಬೇಕಂತ ಮಾಡಿದಾರ.
ಹೌದಪ್ಪ, ನಾವು ವರ ಹುಡುಕಾಡತ್ತೀವಿ ನಮ್ಮ ಮಗಳಿಗೆ ಮಾಡ್ಕೊಡ್ಬೇಕಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕಾಗಿ ಮತ್ತ ಚಲೋ ಆಯ್ತಪ್ಪ ಹಂಗಾದ್ರ.
ಹ್ಞೂ
ಮನಿ ಕಡೆ ಬಾ, ಮಾತಾಡೋಣ.
ಹಂಗತ್ರಿ.
ಹ್ಮ್
ನೋಡ್ರಿ, ನನಗೇನು ಆಸ್ತಿ ಅಂತಸ್ತು ಭಾಳ ಐತ್ರಿ.
ಹಾ ಹಾ
ನಮ್ಮದು ಬಾಂಬೆದಾಗ ಬೆಂಗ್ಳೂರ್ದಾಗ ಪ್ಲಾಟ್ಗಳು ಅದಾವ್ರಿ, ಮನೆಗಳು ಅದಾವ್ರಿ.
ಹಾ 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 ಹಾ
ನಮ್ಮ ನಿಮ್ಮ ಮಗಳಿಗೆ ಚಂದಾಗಿ ಇಡ್ತೇನೆ ರೀ ನಾ.
ಆಯ್ತಪ್ಪ, ಅಷ್ಟಿಟ್ರೆ ನಮ್ಗೇನ್ ಬೇಕು, ಅದ್ರ ಹೊರತೇನ್ ಬೇಕಾಗಿಲ್ಲ.
ಹ್ಞೂ,
ಒಟ್ಟಾಗೆ ನನ್ ಮಗಳು ಸುಖದಾಗಿರ್ಬೇಕು.
ಅದೇ ನಿಮ್ಮ ಮಗಳು ನನ್ನ ಮನ್ಸಿಗೆ ಬಂದಾಳ್ರಿ, ಅದಕ್ಕೆ ಹೇಳ್ಬೇಕು.
ಹ್ಮ್.
ನೀವು ಏನ್ರ ಬೈತೀರ ಏನು ಮಾಡ್ತೀರ ಅಂತೇಳಿ ಅನ್ಸ್ಕೋತ ಅನ್ಕೋತ ಹೇಳತ್ತಿದ್ದೀರ ನಾ.
ಏ ಇಲ್ಲಪ್ಪ, ನೋಡು ಕೂಡ ಹೆಣ್ಣದ, ನೀ ಕೇಳೋ ಧರ್ಮದ ಕೇಳಿದೆ, ಅದ್ರಾಗ ಏನ್ ತಪ್ಪಿಲ್ಲ.
ಹ್ಞೂ,
ಹಾ, ಮತ್ತ ನೋಡಪ್ಪ, ನಿನ್ಗೆ ಒಪ್ಪಿಗೆ ಇತ್ತಂದ್ರ ಏನಾರ ಯಾದಿ ಮೇಲೆ ಶಾದಿ ಮಾಡಿ ಮುಗಿಸ್ಬಿಡನು.
ಹಂಗತ್ರಿ.
ಹ್ಮ್.
ಮತ್ತು ಕಾಸ್ಟಾಗ ಇಷ್ಟ ಏನು ಅಭ್ಯಂತರ ಇಲ್ಲೇನ್ರಿ ನಿಮ್ಗೆ?
ಅದೇನ್ ಏನ್ ಸಂಬಂಧ ಇಲ್ಲಪ್ಪ, ಈಗ ಎಲ್ಲ ನ್ಯಾಚುರಲ್ ಐತಲ್ಲ, ಯಾರ ಕಷ್ಟ ನೋಡಾಕತ್ತಾರ ಯಾರು?
ಹಾಂ ಹಾಂ ಹಾಂ
ಈಗ ಏನ್ ನೋಡು, ಜಾತಿ ಎಳೆದಿಲ್ಲ ಇದ್ರಾಗ, ಒಟ್ಟೆ ಒಂದ್ ಹೆಣ್ಣ ಒಂದ್ ಗಂಡ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅದ್ರ ಹೊರತು ಏನು ಜಾತಿ ಆ ಜಾತಿ ಈ ಜಾತಿ ಏನಿಲ್ಲಪ್ಪ ನಮ್ದು.
ಹಾಂ ಹಾಂ
ನಾವು ಧರ್ಮ ಹೊಟ್ಟೆ ಇದು ಮಾಡಲ್ಲ, ಒಂದೇ ಹೆಣ್ಣು ಒಂದೇ ಗಂಡ, ಅದ್ರ ಮ್ಯಾಲ ಹೊಂಟಿನಪ್ಪ ನಾನು.
ಹ್ಞೂ ಹ್ಞೂ
ಅವರೆಲ್ಲ ಆಗಿನ ಕಾಲದಾಗಿತ್ತು ಅದು, ಆ ಜಾತಿ ಈ ಜಾತಿ, ಈ ನಾವ್ ಅವ್ರಿಗೆ ನಾವ್ ಇವ್ರಿಗೆ ಕೊಡ್ಬಾರ್ದು ಇವ್ರಿಗೆ ಹಂಗೇನಿಲ್ಲಪ್ಪ.
ಹ್ಞೂ
ಈಗೆಲ್ಲ ನೋಡು, ಲವ್ ಮಾಡೋದು, ಯಾರ್ಯಾರೋ ಯಾರ್ಯಾರಿಗೋ ಮದ್ವಿ ಆತಾರತ್ತಪ್ಪ.
ಹ್ಞೂ ಹ್ಞೂ
ಒಳ್ಳೆ ವರ ನೋಡಿ ಮಗಳ ಮದ್ವಿ ಕೊಡು ಮಾಡಿ ಕೊಡೋದ್ರಾಗ ಅದ್ರಾಗೇನ್ ತಪ್ಪಿಲ್ಲಲ್ಲ.
ನಾನು ನಿಮಗೆ ಮನ್ಸಿಗೆ ಬಂದೇನ್ರಿ.
ಏ, ಇಂಥ ಮನುಷ್ಯ ಮನ್ಸಿಗೆ ಬರ್ಲೇನ್ ಎಂತ ಮಾತಪ್ಪ.
ಹ್ಞೂ, ಮತ್ತು ನಮ್ಮ ಮನೆಗೆ ಹೋಗಿ ನಮ್ಮ ಅಪ್ಪ ನಮ್ಮ ಅವ್ರಿಗೆ ಕರ್ಕೊಂಬಲ್ಲ ನಿಮ್ಗೆ?
ಆಯ್ತಾಯ್ತು, ಇಲ್ಲ ಅಪ್ಪ ಅವ್ವ ಕರ್ಕೊಂಬರಾಕ ಏನದ, ನಿನ್ ಮದ್ವಿ ನಿನಗ ಈಕಿ ಹಿಡಿಸ್ಯಾಳ, ಆಕಿಗೆ ಒಂದ್ ಮಾತು ಕೇಳ್ತೀನಿ.
ಹ್ಞೂ ಹ್ಞೂ
ಆ ಕೇಳಕ್ ಏನದ, ಆಕಿ ನಾ ಹೆಂಗ್ ಹೇಳ್ತೀನಿ ಹಂಗೆ ಕೇಳ್ತಾಳ.
ಹ್ಞೂ
ಹ್ಞೂ ಅಂದ್ರೆ ಎದೆ ಮೇಲೆ ಶಾದಿ ಮಾಡಿ ಮುಗಿಸೇ ಬಿಡನು.
ಅಂದ್ರೆ ಯಾವಾಗ ಮಾಡ್ಕೊಂಡ್ರಿ ಮದ್ವೆ? ಒಂದು ವಾರ ಬಿಟ್ಟು ಮಾಡ್ಕೊಂಡ್ರಿ?
ಆ ಒಂದ್ ವಾರಕ್ಕೆ ಯಾಕೆ ಹೋತೆಪ್ಪ, ಆದಷ್ಟು ಜಲ್ದಿ ಮಾಡ್ಕೊಂಡ್ ಬಿಡು.
ಹ್ಞೂ, ಹಂಗತ್ತೀರಿ.
ಹ್ಮ್.
ಮತ್ತೆ ನಿಮ್ಮ ಮಗಳಿಗೆ ಕೇಳ್ರಲ್ಲ, ಮತ್ತೆ ಆಕಿನ ಒಪ್ಪಿಗೆ ಐತಲ್ಲ?
ಕೇಳಕ್ಕೇನದ ಆಕಿ ನಾ ಹ್ಯಾಂಗ ಹೇಳ್ತೀನಿ ಹಂಗೆ ಕೇಳ್ತಾಳ.
ಹೌದ್ರಾ?
ಹುಡುಗ ಇಷ್ಟ ಅದ ನಿಲ್ಲವ ನಿನಗ?
ಹೆಂಗ ನಾ ನಿಮ್ಮ ಮಗಳಿಗೆ ಇಷ್ಟ ಆದಿನತ್ರ?
ಇಷ್ಟ ಆದಿರತ್ರಿ ಹೇಳಲ್ರಿ ಆಕಿ ಸೂಪರ್ ಅದನತ್ ಹೇಳಿ.
ಹೌದ್ರಿ? ಹ್ಞೂ, ನಾಸ್ತಾರೇನ್ರಿ?
ಅಂದ್ರ ಆಕಿ ಬಾಳ್ ನಾಸ್ತಾಳ್ರಿ, ನಾಚ್ಕಿ ಸ್ವಭಾವದವಳ್ರಿ ಆಕಿ.
ಹ್ಞೂ ಹ್ಞೂ. ಅದಕ್ಕೆ ಅಲ್ಲಿ ದೂರಿಂದ ಏನು ಇವ್ರಿಗೆ ನೋಡಿದೆ ರೀ, ಫಿದಾನೆ ಆಗ್ಬಿಟ್ಟಾರ ನಾ.
ಹ್ಞೂ ರೀ. ಹೌದ್ರಾ?
ಅದಕ್ಕಲ್ಲೇ ಕೇಳ್ಬೇಕು ಕೇಳ್ಬೇಕು ನಿಮ್ಮ ಮಗಳಿಗೆ ಅಂತ ಹೇಳಿ ಇವತ್ತು ಬ್ಯಾನ್ ಹತ್ತಿ ಬಂದು ಕೇಳಾಕ್ತೀನಿ.
ಹಾ,
ಅದಕ್ಕೆ ಮತ್ತು ಮದ್ವೆ ಇವತ್ತೇ ಮಾಡ್ಕೊಳ್ಳೋಣ, ನಾಳೆ ಮಾಡೋಣ?
ಇವತ್ತೇ ಮಾಡ್ಕೊಂಡ್ ಬಿಡಣಪ್ಪ ನಡಿ. ಅಲ್ಲಿ ಎಲ್ಲಾರ ಹಾರ ಅದಾವೇನ್ ನೋಡು, ನೋಡ್ಕಿಸಿಂದ ಎಲ್ಲಾರ ಒಂದು ಇದ್ರ ಬಲ್ಲಿ ಹೋಗಿ ಮುಗಿಸಿ ಬಿಡ ನಡಿ.
ಹ್ಞೂ, ಇವತ್ತೇ ಆಗಂತ?
ಹ್ಞೂ ಇವತ್ತೇ ನೋಡು. ಹಣಿ ಅಕ್ಕಿ ಕೂಡಿ ಬಂದ್ರ ಹಡದವ್ರ ಹರ್ಕತ್ತಾಗಿಲ್ಲತ್ತ, ಹಂಗ ನಮ್ ಹಿರಿಯರ ಶಾಸ್ತ್ರ ಮಾಡಿ ಇಟ್ಟು ಹೋಗ್ಯಾರ, ಅದಕ್ಕಾಗಿ ಇವತ್ತೇ ಮಾಡ್ಬಿಡನು.
ಹ್ಞೂ ಹ್ಞೂ, ಹಂಗತ್ತೀರಿ? ನೀವು ಮದುವೆ ಆಯ್ತಿರಲ್ರಿ ನನಗೆ?
ಅಯ್ಯ ಅಪ್ಪ, ಆಕಿಗೇನ್ ಕೇಳ್ತಿ ಚಂತಾನ, ಆಕಿ ನಾ ಹೆಂಗ್ ಹೇಳ್ತೀನಿ ಹಂಗೆ.
ಹ್ಞೂ, ಹೌದ್ರಾ? ಬರ್ರಿ ಹಂಗಂದ್ರೆ ಎಲ್ರಿ ದೇವ್ರ ಗುಡಿ ಮುಂದೆ ಹೋಗಿ ಅಕ್ಕಿ ಕಾಳು ಹಾಕೊಂಡ್ಬಿಡೋಣ.
ನಡಿ ನಡ್ರಿ ನಡ್ರಿ ನಡ್ರಿ.
ಹಾಂ ರೀ,
ಸಾಲನ್ ಕಡಿದ್ರಿಪ್ಪ, ಅಲ್ಲಿ ಪಾದ ಗಟ್ಟಿ ಅದ.
ಹಂಗತ್ತೀರಿ? ಹತ್ತಿರ ಹತ್ತಿರ ಒಂದು ಸ್ವಲ್ಪ ಮಾಮಾರಿಗೆ ಒಂದು ಸ್ವಲ್ಪ ಹೇಳ್ಬೇಕಿಲ್ರಿ ಇವತ್ತು ನಾ ಮದುವೆ ಆಗ್ಲತ್ತೀನಿ ಅಂತ ಹೇಳಿ.
ಅವ್ರೇನಪ್ಪ ಅವ್ರು ಡ್ಯೂಟಿ ಮೇಲೆ ಇರ್ತಾರ, ಅಷ್ಟೊಂದು ಇದು ಮಾಡಲ್ಲ.
ಹ್ಞೂ ಹ್ಞೂ,
ಹಂಗಾರ ಮಾಡು ಒಟ್ಟ ಮದ್ವೆ ಮಗಳದೊಂದು ಇರೋದೊಂದ್ ಮಗಳದ ಚಲೋ ಅಲ್ಲಿ ಅನ್ನೋದು ಇದೇ ನಮ್ದೆಲ್ಲ.
ಹಂಗತ್ತೀರಿ? ಅಲ್ಲ, ನಾನು ಒಂದು ಸ್ವಲ್ಪ ನಮ್ಮ ಅಪ್ಪ ನಮ್ಮ ಅವ್ರಿಗೆ ಕರ್ಸಿದ್ನಲ್ರಿ ಇವತ್ತು ಮದುವೆ ಆಗ್ತಿದ್ದೆ ಅಂದ್ರೆ.
ಏ ಇರ್ಲಿ ಬಿಡಪ್ಪ.
ಸರ ಆಗಳ ಹಿಡ್ದ ನಾನೇ ಮಾತಾಡತ್ತೀನಿ, ನಿಮ್ಮ ಮಗಳು ಒಟ್ಟ ಮಾತಾಡಲ್ಲ ಆಗಲ್ರಿ.
ನಮ್ ಮಗಳು ಮಾತಾಡ್ತಾಳ ಏನ್ ನಿನಗ?
ಹ್ಞೂ,
ನಮ್ ಮಗಳು ಮದ್ವೆ ಆಗುತ್ತನ ಮಾತಾಡ್ಬಾರ್ದು ಅಂತ ಹೇಳಿ ವಾರ್ತೆ ಹಿಡ್ದಾಳ.
ಹೌದ್ರಿ? ಅಂದಂಗ ನಿಮ್ಮ ಮಗಳ ಹೆಸರು ಗೊತ್ತಾಗ್ಲಿಲ್ರಿ ನನಗೆ.
ನನ್ ಮಗಳ ಹೆಸರಪ್ಪ ಅಂಬಿಕಾ.
ಅಂಬಿಕಾ ರೀ? ಅಂಬಿಕಾ ಅಂದ್ರೆ ಅಂಬಿಕಾ ನಿಂಬಿಕಾಯ್ದಂಗೆ ಅದಾಳ್ರಿ ನಿಮ್ಮ ಮಗಳು. ಹ್ಞೂ,
ಆಕಿಗೆ ಇನ್ನೊಂದ್ ಏನಂದ್ರ ಅಂಬಾ ಭವಾನಿಗ್ ಬೇಡ್ಕೊಂಡು ಹಡ್ದಿನ ಆಕಿಗಿ.
ಹೌದ್ರಿ? ಅದಕ್ಕಲ್ಲಿ ನೀವು ಅಂಬಾಭವಾನಿ ಗುಡಿ ಕರ್ಕೊಂಬಂದ್ರಿ ನಿಮ್ಗೆ?
ಮತ್ತ ಅಂಬಾ ಭವಾನಿ ಅಂದ್ರ ನಂಗ್ ಬಾಳ ಇಷ್ಟ, ಅದಕ್ಕೆಲೆ ನನ್ ಮಗಳ ಮದ್ವಿನೂ ಇಲ್ಲೇ ಆಲೆ ಅಂತ ಹೇಳಿ ಕಿಸಿ ನಿರ್ಧಾರ ಮಾಡಿದ್ದೆ ನಾನು.
ಹೌದ್ರಿ? ಭಾಳ ಖುಷಿ ಆಯ್ತು ರೀ ನಿಮ್ಮ ಮಗಳಿಗೆ ನಿಮಗೆ ಭೇಟಿಯಾಗಿ.
ಹಾ ಹಾ ನಡಿಪ್ಪ ನಡಿ ನಡಿ ನಡಿ. ತಗೋರಪ್ಪ ಹಾರ ಹಾಕ್,
ಅತ್ತೀರ, ಅಲ್ಲ ನಾ ನಿಮ್ಮ ಮಗಳಿಗೆ ಇಷ್ಟ ಆದಿನಲ್ಲ ಒಂದು ಮಾತು ಹೇಳ್ರಲ್ಲ ಇನ್ನೊಮ್ಮೆ. ನಾ ನಿಮಗೆ ಇಷ್ಟ ಆದಿನಲ್ರಿ?
ಸೀದಾ ಹಿಡಿ.
ಅಂಬಿಕಾ ಅವ್ರ, ಅಂಬಿಕಾ ಅಲ್ರಿ ಅತ್ತೆ?
ಹಾ ಹಾ ಅಂಬಿಕಪ್ಪ ಹೆಸರು ಅಂಬಿಕಾ.
ಅಂಬಿಕಾ ಅವ್ರ, ನಾ ನಿಮ್ಗೆ ಇಷ್ಟ ಆದಿನಲ್ರಿ?
ಹ್ಮ್
ಇಲ್ಲ, ಬಾಯಿ ಮುಚ್ಚಿ ಮಾತಾಡಲ್ಲ ಯಾರಲ್ಲ?
ಹೇಳಿನಲ್ಲಪ್ಪ ವಾರ್ತಾ ಹಿಡ್ದಾಳ ಅಂತ ಹೇಳಿ.
ಇಲ್ಲ, ಮಾತಾಡಲ್ರಿ ನೀವು? ನಾ ನಿಮ್ಗೆ ಮನ್ಸಿಗೆ ಅದೇನ್ರಿ? ಹಾಂ, ಇಲ್ಲ, ಏನು ವಾರ್ತೆ ಹಿಡ್ದಾಳ್ರಿ ಅತ್ತೆ?
ಆಕಿ ಮದುವೆ ಆಗುತ್ತಾನ ಮಾತಾಡ್ಬಾರ್ದಂತ ವಾರ್ತೆ.
ಮದುವೆ ಆಗತನ ಮಾತಾಡಲ್ರಿ? ಹೆಂಗ್ರಿ ಅತ್ತೀರ?
ಮದುವೆ ಆದ ಬಳಿಕ ಮಾತಾಡ್ತಾಳ.
ಅಲ್ರಿ, ಇವತ್ತು ಒಂದಿನ ಎರಡು ದಿನ ಉಪವಾಸ ಹಿಡಿತಾರ, ನೀವು ಮದುವೆ ಆಗತನ ಮಾತಾಡಲ್ಲ ಅಂದ್ರೆ ಹುಡ್ದಂಡದ ಮಾತಾಡಲ್ರಿ?
ಆಕಿ ಹುಡ್ದನ್ ಹಿಡ್ದು ಮೂಕದಾಳಪ್ಪ.
ಅಬಾ ಅಬಾ ಅಬಾ.
ಹುಟ್ಟದಾನಿಂದ ಮುಖದಾಳ್ರಿ.
ಹಾ.
ಏನ್ರಿ ಅತ್ತಿ, ನೀವು ಉಪಾಸ ಅದಾಳತ್ತಂದ್ರಿ, ವ್ರತ ಹಿಡ್ದಾಳಂದ್ರಿ.
ಆಕಿ ಮದ್ವೆ ಆಗನ ಮಾತ್ ಬಂದ್ ಬಿಡ್ತಾವ.
ಅತ್ತಿಯರ ಅಲ್ರಿ, ಈಗ ಹೆಂಗ ಅತ್ತಿನ?
ಯಾಕರಪ್ಪ ಹಿಂಗ್ಯಾಕ?
ಸ್ವಲ್ಪ ನಮ್ಮ ಅಪ್ಪರಿಗೆ ಕರಿತೇನ್ರಿ ಅತ್ತಿಯರ.
ಏ ಇಲ್ಲ.
ಅತ್ತಿಯರ, ಒಂದ್ ಸ್ವಲ್ಪ ನಮ್ಮ ನಮ್ಮ ಅಪ್ಪಗ್ರಿ, ನಮ್ಮ ಇವ್ರಿಗೆ, ನಮ್ಮ
ಏಪ್ಪ, ಅಪ್ಪ ಅಣ್ಣ ಅವಾಗದು. ಇಲ್ಲಿ ಬಾ ಇಲ್ಲಿ. ಈಗ ಸದ್ ಲಗ್ನ ಮಾಡ್ಕೊಳ್ಳೋದ ಅವಾಗ ಹಿಂದಾಗಡೆ ಅದು ಎಲ್ಲ. ಮತ್ತ ಲಗ್ನ ಆದ ಬಳಿಕ ಅಪ್ಪ ಅಣ್ಣ ನಿಂದ್ರಿ.
ಅತ್ತಿಯರ, ಒಂದ್ ಸ್ವಲ್ಪ, ಯಾಕಂದ್ರೆ ಹಿರಿಯರ್ ಬೇಕ್ರಿ ನಮ್ಮೂರು. ಈಗ ನಾ ಮದ್ವೆ ಆಗಿದ್ ಗೊತ್ತಾಗ್ಬೇಕಿಲ್ರಿ? ಇಲ್ರಿ, ಆತಿನ ಮದ್ವೆ ಆಗ್ತೀನಿ ಆಗಲತ್ತಿಲ್ರಿ. ಒಂದ್ ಸ್ವಲ್ಪ ಫೋನ್ ಹಚ್ಚಿ ಕರೆಸ್ತೀನಿ ನಮ್ಮ ಅತ್ತಿಯರಿಗೆ.
ಇಲ್ಲ ಇಲ್ಲ ಇಲ್ಲ, ನಿಂದ್ರ ನಿಂದ್ರ.
ನಮ್ಮ ಅವ್ವಾರಿಗ್ರಿ, ನಮ್ಮ ಅಪ್ಪರಿಗೆ ಕರೆಸ್ತೇನ್ರಿ.
ಏ ಆಮೇಲೆ ಕರ್ಸಾಕತ್ತೀವಪ್ಪ, ಹಿಡಿ, ಹಾಕೋ ಪಟ್ನೆ, ಹಾಕೋ ಹಾಕೋ.
ಅತ್ತಾರ, 2 ನಿಮಿಷ ಟೈಮ್ ಕೊಡ್ರಿ, ಹಿಂಗ್ ಹೋಗಿ ಹಿಂಗ್ ಬರ್ತೀನಿ ನಾ.
ಹಾಕೋ. ಇಲ್ಲ ಇಲ್ಲ, ಹಾಕೋ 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 ಹಾಕೋ.
2 ನಿಮಿಷ ಬರ್ತೀನಿ ನಾ. 2 ನಿಮಿಷ, 2 ನಿಮಿಷ ಟೈಮ್ ಕೊಡ್ರಿ ನನಗೆ, 2 ನಿಮಿಷ.
ಹುಚ್ಚು ಬಾಯಾಗ ಮಣ್ಣು. ನೀ ಯಾಕೆ ಹಾಕೊಂಡಿ? ಅವನಿಗೆ ಹಾಕ್ಬೇಕು. ಅವನಿಗೆ ಹಾಕೊಂಡು ಅವನಿಗೆ ಹಾಕ್ಬೇಕು.
ಇಲ್ಲ ಇಲ್ರಿ, ಹೆಂಗ್ರಿ ಅತ್ತಾರ, ಆಕಿನೇ ಹಾಕೋತಾಳ, ಕಿವಿನೂ ಕಳ್ಸಲ್ಲ ಏನ್ರಿ ಅತ್ತಾರ?
ಕೇಳ್ತಾವ ಅಯ್ಯಪ್ಪ, ಮಾತಾಡ್ತಾಳಕಿ. ಲಗ್ನ ಆಗನ ಮಾತ್ ಬರ್ತಾವ ಆಕಿಗೆ.
ಲಗ್ನ ಬರ್ತಾವ್ರಿ?
ಹ್ಮ್.
ಹೆಂಗ್ರಿ ಅತ್ತಾರ ಇದು? ನಾ ಆಕಿಗೆ ಇಷ್ಟಪಟ್ಟು ಓಡಿ ಇಲ್ಲಿ ತನ ಬಂದೀನಿ, ನೀವೇನ್ರಿ ಅಲ್ಲೇ ಹೇಳ್ಬೇಕಿಲ್ರಿ? ನಾ ಅಲ್ಲಿದಲ್ಲಿ ಹೋಗ್ಬಿಡ್ತಿದ್ದಾನ. ನೀವೆಲ್ಲ ಬಿಟ್ಟು ಇಲ್ಲಿ ಬಂದು ಹೇಳ್ತೀರಿ ಮದ್ವೆ ಆಗೋನು ಅದಾಗನ ಅಂತ ಹೇಳ್ಕಿಸಂದ್ರೆ ಹೆಂಗ್ರಿ ಹೇಳ್ತೀರ ನೀವು? ಇಲ್ರಿ, ಒಂದ್ 5 ನಿಮಿಷ ಟೈಮ್ ಕೊಡ್ರಿ ನನಗೆ, ಆಗ್ತೇನ್ರಿ ನಾ, ಆಗಲತ್ತಲ್ಲ.
ಯಾ ಎಲ್ಲಿ ಹೊಂಟಿ ಅಪ್ಪ? ನಿಂದ್ರು.
ನಾ ಒಂದ್ ಸ್ವಲ್ಪ ಕರ್ಕೊಂಡ್ ಬರ್ತೇನ್ರಿ ನಮ್ಮ ಮಾಮಾಗ, ನಮ್ಮ ಅತ್ತಿಗೆ, ಯಾರಿಗಾರ ಕರ್ಕೊಂಡ್ ಬರ್ತೇನ್ರಿ. ಅಲ್ಲಿ ನಮ್ಮ ಅಪ್ಪಾರಿಗೆ ಕರ್ಕೊಂಡ್ ಬರ್ತೇನೆ, ಫೋನ್ ಹಚ್ಚಿ ಕರ್ಕೊಂಡ್ ಬರ್ತೇನೆ. 5 ನಿಮಿಷ ಟೈಮ್ ಕೊಡ್ರಿ ನನಗೆ. ಬರ್ತೇನ್ರಿ ನಾ, 2 ನಿಮಿಷ. 1 ಮಿನಿಟ್ ಟೈಮ್ ಕೊಡ್ರಿ ಒಂದ್ ಸ್ವಲ್ಪ. ನಮ್ಮ ಅವ್ವಾರಿಗೆ ಕರ್ಕೊಂಡ್ ಬರ್ತೀನಿ, ಕರ್ಕೊಂಡ್ ಒಂದ್ 5 ನಿಮಿಷ ಟೈಮ್ ಕೊಡ್ತೀರಿ ಇಲ್ಲ? ಒಂದೇ ಮಿನಿಟ್, ಒಂದೇ ಫೋನ್ ಹಚ್ತೀನಿ ತಮ್ರಿ. ಹಾಂ ಹಾಂ 1 ಮಿನಿಟ್, 1 ಮಿನಿಟ್. ನಾ ನಮ್ಮ ಅಪ್ಪಾರಿಗೆ ಫೋನ್ ಹಚ್ಚಿ ಕಿಸಿಂದ್ರ ನಿಮ್ಮ ಮದುವೆ ಆಗ್ತೀನಿ ಅತ್ತಿಯವ್ರ. ಒಂದೇ ಮಿನಿಟ್. ಹಲೋ ಹಲೋ, ಒಂದು 5 ನಿಮಿಷ, 5 ನಿಮಿಷ. ಎಲ್ಲಿ ಬಂದು ಸಿಗ್ಬಿದ್ದು ನೋ ಮರೇನ ಇದು. ಅತ್ಯಾರ, ಒಂದು 5 ನಿಮಿಷ ಹೋಗ್ಬರ್ತೇನೆ ರೀ.
ನಿನ್ ಬಾಯ, ಏ ನಿನ್ ಭಯ ಮಣ್ಣು ಬಿಡು.
ಅತ್ಯಾರ, ಇಲ್ಲೇ ಫೋನ್ ಹಚ್ತೇನೆ ರೀ, ಬಿಡತ್ ಹೇಳ್ರಿ.
ಬಿಡು ಬಿಡು ಬಿಡು. ನೀನು ಮೂಕಿದ್ದಿದ್ದು ಅವನಿಗೆ ಗೊತ್ತಾಗ್ಯದ.
ಹಲೋ ಹಲೋ ದೋಸ್ತ.
ಹಲೋ. ಹಾ ಆನಂದ್, ಹೇಳಪ್ಪ.
ಏ, ನಾವು ಒಂದ್ ಸ್ವಲ್ಪ ಸಂಕಟದಾಗ ಸಿಗ್ಬಿದ್ದು ನಾವು, ಜರ ಜಲ್ದಿ ಬರಲ್ಲ.
ಯಾಕೆ ಹುಲಿ, ಏನಾಗ್ಯದ?
ಏ, ಇಲ್ಲಿ ಒಂದು ಹುಡುಗಿಗೆ ಇಷ್ಟಪಟ್ಟು ಬೆನ್ ಹತ್ತಿ ಮದುವೆ ಆಗ್ಲಕ್ ಬಂದಿದ್ದೆ.
ಹಾ.
ಏ, ಆಕಿ ಮೂಕದಾಳು ಮಾರ, ಅವ್ರ ಅತ್ತಿ ಮತ್ತು ಆಕಿ ಹುಡುಗಿ ಬಿಡಲಾಗ್ಯಾರ ನನ್ ಒಟ್ಟ.
ಅಯ್ಯೋ ಕುರ್ಸಾಲೆ ಒಯ್ದು, ಏನು ನೀ ಅವನು ಎಂತ ಕೆಲಸ ಮಾಡಿದೆ ನೀನು? ಹಾ, ಎಲ್ಲಿದೆ ಹೇಳ.
ಏ, ಜರ ಜಲ್ದಿ ಬರ್ತಿ? ಇಲ್ಲಿ ಲಿಂಗದ ಗುಡಿ ಐತಿ ನೋಡಿ, ಲಿಂಗದ ಗುಡಿ, ಅಂಬಾಭವಾನಿ ದೇವಸ್ಥಾನ ಅಂತ ಹೇಳಿ.
ಹಾ, ಲಿಂಗದ ಆಯ್ತು, ಬಂದೆ ಬಂದೆ ಇರು ದೋಸ್ತ, ಏನ್ ಟೆನ್ಷನ್ ತಗೋಬೇಡ.
ಏ, ಜರ ಬಂದು ಉಳಿಸೋ ದೇವ್ರ, ನಿನ್ನ ಕೈಕಾಲು ಮುಗಿತೀನಿ, ಜಲ್ದಿ ಜಲ್ದಿ.
ನೋಡ್ ದೋಸ್ತ, ನಾ ಹೆಂಗಾರ ಮಾಡಿ ನಿನ್ ಪಾರ್ ಮಾಡ್ತೀನಿ. ಸಂಜೆಗೆ ಪಾರ್ಟಿ ಕೊಡ್ಬೇಕು ನೋಡ್.
ಆಯ್ತು, ನಿನಕಿಂತ ಹೆಚ್ಚೈತೆ, ಬಾ, ಜಲ್ದಿ ಜಲ್ದಿ ಬಾ.
ಆಯ್ತು, 10 ನಿಮಿಷ ಅಲ್ಲೇ ಬರ್ತ ನೋಡ್ ದೋಸ್ತ.
ಹಾಂ, ಬಾ ಬಾ.
ನಿನ್ನ ಭಯ ಮಣ್ಣು. ಹುಡುಗ ಚಂದನ, ಬಿಡಿಬ್ಯಾಡ ಹೊಟ್ಟೆ. ಈಗ ಲಗ್ನ ಮಾಡ್ಕೊ, ಮತ್ ಯಾರೋ ಮುಂದಕ್ ಬರ್ಲಿ ನೀನು ಲಗ್ನ ಮಾಡ್ಕೊಳಕ. ಹೋಗು ನಡಿ. ಕೂತಾಳೆ ಅಂತ ಅಂದಿಲ್ಲಿ ಗಬದ ಗೌರನ.
ಎಲ್ಲಿ ಬಾ ದೋಸ್ತ.
ಯಪ್ಪ ನಡಿ ಯಪ್ಪ, ನೀ ಏನ್ ಮುಹೂರ್ತ ಮೀರ್ತ ನಡಿ ಅಲ್ಲಿ.
ಅತ್ತಿಯರ ಒಂದ್ ಸ್ವಲ್ಪ ದಮ್ರಿ.
ಏನ್ ಮುಹೂರ್ತ ಮೀರ್ತ ನಡಿ ಓ ಮರ, ಮುಹೂರ್ತ ಮೀರ್ತ ನಡಿ.
ಇಲ್ಲ, ನಮ್ಮ ಅಪ್ಪಾರಿಗೆ ಫೋನ್ ಹಚ್ಚಿನ ದಮ್ರಿ, ಬರ್ತಾರ ಅವ್ರು. ಮುಹೂರ್ತ ರೀ ಈಗ ಯಾವ ಮುಹೂರ್ತ ಅದಾವ್ರಿ ಅತ್ತಿಯರ? ಮದ್ವೆ ಆಗ ಮುಹೂರ್ತ ರೀ ಅದಾವ ಈಗ.
ಹ್ಮ್ ಹ್ಮ್
ಏ ಆನಂದ್, ಏನ್ ಮಾಡಕತ್ತೋಲೆ?
ಹಾ, ನಮ್ ದೋಸ್ತ್ ಬಂದ ಅಂದ, ಬಾ ದೋಸ್ತ.
ಏನಾಯ್ತು ದೋಸ್ತ, ಏನ್ ಮಾಡಕತ್ತಿ?
ದೋಸ್ತ, ನಾ ಈ ಹುಡುಗಿಗೆ ಇಷ್ಟಪಟ್ಟಿನಿ. ಇವ್ರು ನಮ್ಮ ಅತ್ತಿಯವರು, ಇವ್ರು ನಮಗ ಬಾವಿ ಹೆಂಡತಿ, ಇವ್ರು ಮದ್ವೆ ಆಗತ್ತೀನಿ ಇವ್ರಿಗೆ.
ಹಾ, ಕುರ್ಸಾಲ ಒಯ್ದು ಅಲ್ಲಿ ಮನ್ಯಾಗ ಮಕ್ಕಳನ್ನ ಆಡ್ಸೋದ್ ಬಿಟ್ಟು ಇಲ್ಲಿ ಬಂದ ಅಂತ.
ಮಕ್ಕಳು
ಮತ್ ಮದುವೆ ಆಗ್ಯದ್ರಿ, 4 ಮಕ್ಕಳು ಅದ ಇವನಿಗೆ. ನಡಿ, ಮನ್ಯಾಗ ಮಕ್ಕಳು ಆಡ್ಸೋದ್ ಬಿಟ್ಟು ಇಲ್ಲಿ ಬಂದ ಮದ್ವೆ ಮಾಡ್ಕೊಳಕ್. ಕುರ್ಸಾಲ ಒಯ್ದು
ಹ್ಮ್ ಅತ್ತಿಯರ,
ಯಪ್ಪ, ಏನ್ ಬದ್ಮಾಸ್ ಬೇಡ ಅದಿ ಮನುಷ್ಯ ಅದಿ, ಏನೇನ ಹಂದಿ ಗಿಂದಿ ಅದಿ ನೀ?
ಏನ್ ಹೇಳೇನ್ರಿ ಇವ ಆಂಟಿ ನಿಮ್ಗ?
ಹಾ, ನನ್ಗ ಮದ್ವೆ ಆಗಿಲ್ಲ, ನನಗ ಒಂದ್ ವರ ಬೇಕಾಗ್ಯದ್ರಿ ಅಂತ ಹೇಳಿ ನಮ್ಗ ಅಲ್ಲಿ ಹಿಡಿದು ಬೆನ್ ಹತ್ತಿ ಕಿಸಿ ನಮ್ಮ ಇನ್ನ ಚಲೋ ನೋಡು, ಇನ್ನ ಚಲೋ ಆಯ್ತು.
ಏ ಕುರ್ಸಾಲ ಒಯ್ದು
ನಾಲ್ಕ ಮಕ್ಕಳ ಅವತ್ತವನಿಗೆ.
ಹ್ಮ್ ನಾಲ್ಕು ಮಕ್ಳು ಅದಾವ್ರು, ನಾಲ್ಕು ಅತ್ತಿಯರ ಹೊಡಿಬ್ಯಾಡ್ರಿ.
ಏ ಬಿಡ್ರಿ ಬಿಡ್ರಿ, ಹೊಡಿಬೇಡ್ರಿ, ಅವ್ನ್ ಕರ್ಕೊಂಡ ನಾ ಇದ್ ಮಾಡ್ತೇನ್ರಿ.
ಇಲ್ರಿ, ಅಂದ್ರ ಈಗ ಏನಾಗೈತ್ರಿ, ಅವು ಮಕ್ಳಿಗೆ ಸಂಭಾಳಿಸ್ಬೇಕಲ್ಲ ಮನಿಗ್ ಹೋಗಿ, ಅದಕ್ಕೆ ಹೇಳಾಕ್ತಾನ್ರ ಅವ.
ನನ್ನ ಮಗಳ ಜೀವನ ಹಾಳು ಮಾಡ್ಬೇಕತ್ತೀರಿ.
ನೀ ಆಂಟಿ ಆಂಟಿ ನೀವು ಮಾಡ್ಬೇಡ್ರಿ, ನಾ ಎಲ್ಲಾ ಪೊಲೀಸ್ಗೆ ಇದು ಕೊಡ್ತೇನೆ ಅವನಿಗೆ.
ಇಲ್ಲ
ಏ
ಹೊಡಿಬೇಡ್ರಿ, ಹೊಡಿ.
ಇಂತ ನನ್ ಮಗಳಿಗೆ ಎಂತ ಮಗಳು.
ರೀ ರೀ ಆಂಟಿ ನಿಂದ್ರಿ ಆಂಟಿ, ಹೋಗಿ ಹೋಗಿ ಹಳ್ಳಕ್ ಬೀಳ್ತಿರಲ್ರಿ.
ಹಾ, ನಿನಗ ಅಂಟಿ ತರ ಕಾಣತ್ತೀನಿ ನಾನು?
ಮತ್ತ ಅಲ್ರಿ, ಇಲ್ಲ ಆಂಟಿ ಅಲ್ಲ, ಮತ್ತೇನು ಮೇಡಮ್ ಅಂತಲ್ಲೇನ್ರಿ? ಮೇಡಮ್
ಚಂದಾಗ ಅಕ್ಕ ಅಂತ ಕರಿ.
ನಮ್ಮ ಕನ್ನಡದಾಗ ಅದೊಂದು ಪದ ಆಗಿ ಬರಲ್ರಿ ಅಕ್ಕ ಅನ್ನೋದು.
ಯಾಕ
ನಮಗ್ ಆಗಿ ಬರಲ್ಲ, ಅದ್ ಏನದ ಗೊತ್ತಿಲ್ಲ ಭಗವಂತ. ಅಕ್ಕ ಅಂತಂದ್ರ ಅದ್ ನನ್ಗೆ ಇದಾಗಿ ಬಿಡ್ತಾರೆ ಅಲ್ಲಿ. ನಾ ಏನ ಸೂಪರ್ಗೆ ಮೇಡಮ್ ಅಂತ ಕರಿತೀನಿ ನೋಡ್ರಿ. ಅಲ್ರಿ,
ಏನಾರ ಒಂದ್ ಕರಿ ಹಾಳಾಗು, ಮೊದಲ್ ನನ್ ಮಗಳ ಭವಿಷ್ಯ ಸುದ್ದಿ ಮಾಡು.
ಆ ಮಗಳದ ಬಿಡ್ರಿ, ನೀವೇನು ಮಗಳಕ್ಕಿಂತ ಭಾರಿ ಸೂಪರ್ ಅದ್ರಿ ಅಲ್ಲ, ಮತ್ತೆ ನಮ್ಮಂತ ಹುಡುಗರು ಕಾಣಲ್ಲ ನಿಮಗೆ ಇಲ್ಲಿ ಏನ್ ಅಲ್ರಿ. ಏನ್ ಅಂತೀನಿ ನೀವು, ಮಗಳ ತಾಯಿ ಅಂದ್ರೆ ನಂಬಕ್ಕ ಸಾಧ್ಯನೇ ಇಲ್ಲ.
ಹೌದ್ರ್ಯಾ?
ದೊರೆಗಿಳಿದ ಬಂದ ಅಪ್ಸರೆ ಕಂಡಂಗತ್ತೀರಿ ನೀವು.
ಅಯ್ಯೋ, ಹಿಂಗೆಲ್ಲ ಮಾತಾಡ್ಬೇಡ್ರಿ.
ನಮ್ ದೋಸ್ತನ ಬಗ್ಗೆ ನನಗೆ ಕಾಳಾಕಿನಪ್ಪ ಭಾರಿ.
ಏನಂದ್ರಿ ನೀವು?
ಏ ಏನಿಲ್ರಿ, ಅವ್ರದ್ದು ಇಬ್ಬರದು ನೀವೇನು ಚಿಂತೆ ಮಾಡ್ರಿ, ನಾ ಬೇಕಾದ್ರೆ ಮದ್ವಿ ಮಾಡ್ತೇನೆ.
ಹಾ ರೀ.
ಒಂದ್ 10 ನಿಮಿಷ ಕಡೆ ಕುಂತು ಮಾತಾಡ ಬರ್ರಿ ಅಲ್ಲ.
ಇಲ್ರಿ, ಅದಕ್ಕೆಲ್ಲ ನನ್ನ ಹತ್ರ ಟೈಮ್ ಇಲ್ರಿ. ಮೊದಲ್ ಇದು ಬಗೆಹರಿಸ್ರಿ.
ಇದು ರೀ ನಿಮ್ಮ ಹೆಸರೇನು ಹೇಳ್ರಿ, ನಂಗೆ ಗೊತ್ತಾಗ್ಲಿಲ್ಲ ನನಗೆ.
ನನ್ನ ಹೆಸರು ಭಾರ್ಗವಿ ರೀ.
ಬಾಗು ಬಾಗು ಬಾಗು, ಈ ಹೃದಯ ಟಚ್ ಆಗ್ಬಿಟ್ಟಿ ಬಾಗು ನೀ ನನ್ಗ.
ಹಾ, ಏನ್ ಮಾತಾಡತ್ತೀರಿ ನೀವು?
ಪ್ರೀತಿಯಿಂದ ಭಾರ್ಗವಿಯನ್ನ ಬದ್ಲಿ ಬಾಗು ಅಂತ ಕರ್ದೀನ್ರಿ, ಮತ್ತೇನ್ ಬೇಜಾರಾಗಲ್ಲ ಅಲ್ರಿ ನಿಮಗ?
ಹಂಗ ಹೆಂಗ ನೀವು ನನ್ನ ಪರ್ಮಿಷನ್ ಇಲ್ಲ ನನ್ನ ಹೆಸರು ಚೇಂಜ್ ಮಾಡ್ತೀರಿ?
ನೋಡ್ರಿ, ಭಗವಂತ ಏನದ ಅಂದ ಚಂದ ಎಲ್ಲ ಕೊಟ್ಟಾನ, ಮತ್ತ ಭಾರ್ಗವಿ ಅನ್ನೋ ಹೆಸರ್ಕಿಂತ ಬಾಗು ಅನ್ನೋ ಹೆಸರು ಸೂಪರ್ ಆತ ಅಂತ ಕರ್ದೀನ್ರಿ.
ಏ ಅದೆಲ್ಲ
ನೋಡ್ರಿ ನೋಡ್ರಿ, ನೀವು ಮಾತಾಡಿದ್ರೆ ಮುತ್ತುದ್ರಿ ಹಂಗತ್ತ ನೋಡ್ರಿ. ಅಬ್ಬ ನಿಮ್ಮ ಸ್ಮೈಲ್ ನೋಡ್ರಿ, ಅಪ್ಪ ಎಷ್ಟು ಚಂದ ಅದ ನಿಮ್ಮ ಸ್ಮೈಲ್.
ಏ ಯಪ್ಪ, ನೀ ನಂದ್ಯಾಕ್ ಹೊಗಳಾಕತ್ತಿದಿ?
ಹಾ ರೀ,
ಅಲ್ಲಿ ನನ್ನ ಮಗಳ ಭವಿಷ್ಯ ಹೊಯ್ಕೋತ ಹೊಂಟದ, ಅದು ಸುದ್ದಿ ಮಾಡ ಮೊದಲು.
ಆ ಮಗಳದನ್ನ ಎಲ್ಲ ಸುದ್ದಿ ಮಾಡ್ತೀನಿ ರೀ. ನಿಮ್ಮ ಮಗಳು ಬೇರೆ ಅಲ್ಲ, ನಮ್ಮ ಮಗಳು ಬೇರೆ ಅಲ್ಲ, ನೀವ್ ಯಾಕೆ ಚಿಂತೆ ಮಾಡ್ತೀರಿ?
ಮಗಳು ಬ್ಯಾರೆ ಅಲ್ಲ ಅಂತೀವಿ, ಇದು ಉದ್ದ ಉದ್ದ ಪುರಾಣ ಓದಾಕತ್ತೀವಿ.
ಹಾ,
ಮೊದಲ ಈ ನನ್ನ ಹಾಟ್ಯಲ್ಲಿ ಏನೇನಾದ ಮೊದಲು ಹೇಳು ನನಗೆ.
ಅವ ನಿಮ್ಗೆ ಏನ್ ಹೇಳೇನ್ ಹೇಳ್ರಿ?
ನನ್ನ ಮದುವೆ ಆಗಿಲ್ರಿ, ನನಗ ಬಾಂಬೆದಾಗ 4 ಪ್ಲಾಟ್ ಅದಾವು, ಬಿಜಾಪುರದಾಗ 2 ಮನಿ ಅದಾವು. ನನಗ
ಮನಿ ಇದ್ದಿದ್ದು ಕರೆ, ಪ್ಲಾಟ್ ಇದ್ದಿದ್ದು ಕರೆ, ಆದ್ರ ಮದುವೆ ಆಗಿ 4 ಮಕ್ಕಳು ಅದ ನೋಡ್ರಿ, ಅದು ಮಾತ್ರ ಸುಳ್ಳಲ್ಲ.
ನನ್ನ ಕರ್ಮ ಅಲಾ ಹಡಿಬಿಟ್ಟಿ.
ಹಾ, 4 ಮಕ್ಳದಾವ. ಅವನ್ನ ಕರ್ಕೊಂಡು ಹಾಕಿ ಹಾಕಿ ಅಕ್ಕಿ ರುಬ್ತೇನೆ ಅವನಿಗೆ.
ಆ ನೀನು ಏ
ಈ ಕಡೆ ನನ್ನ ಕಡೆ ಒಂದ್ ಸ್ವಲ್ಪ ನೋಡ್ರಿ ನೀವು ಭಾರ್ಗವಿ, ಅದನ್ನೆಲ್ಲ ಶಾಂತಿ ಮಾಡ್ತೀನಿ. ಕೂಲಾಗಿ ಕೂಲಾಗಿ ಬಾಗು ಬಾಗು ಕೂಲಾಗಿ ಅದನ್ನೆಲ್ಲ ಸಮಾಧಾನ ಮಾಡ್ತೀನಿ. ಅವನಿಗೆ ಬೇಡ, ನಿನ್ನ ಮಗಳಿಗೆ ಚಲೋ ಸೂಪರ್ ಹುಡುಗ ತರ್ತೀನಿ. ಅವ್ನ್ ತೊಗೊಂಡು ಏನ್ ಮಾಡ್ತಾ ಅಂಕಲ್ ಆಗ್ಯಾನವ.
ಯಪ್ಪ, ಹೋಗಿ ಹೋಗಿ ನಾ ಕಟ್ಕನ್ ಕೈ ಕುರಿ ಕೊಡ್ತಿದ್ದೆ ನೋಡ್ ನನ್ನ ಮಗಳು.
ಹಾ ಹಾ, ಮತ್ತ ನಾ ಕರೆಕ್ಟ್ ಟೈಮಿಗೆ ಬಂದ್ನಲ್ಲ ಬಾಗು.
ಯಪ್ಪ, ಕರೆ ಕರೆ ಕರೆ.
ಹಾ,
ನೀ ಏನಪ್ಪ ಬಾಗು ಪೀಗು ಏ ಬಾಳ್ ಮಾತಾಡಕತ್ತಿ?
ಭಾರ್ಗವಿ ಅನ್ನೋ ಬದ್ಲಿ ಚಂದಾಗೆ ಪ್ರೀತಿಯಿಂದ ಬಾಗು ಅನ್ನೋ. ಹಾ ದೋಸ್ತ,
ದೋಸ್ತ, ಇಲ್ಲಿ ನಂದು ಬಗೆಹರ್ಸಕ್ ಬಂದು ನಿಂದೆ ಬಗೆಹರಿಸ್ಕೊಳತ್ತಲ್ವ?
ನಿಂದು ಒಲೆ ಕುಶಲ ನೀನು ಬಗೆಹರಿಸ್ಬೇಕಂದ್ರೆ ಅಲ್ಲಿ ಹಾಂಡಿ ಕಾಳಾಗ್ಬೇಕಣ. ಮತ್ತೆ ನಿಂದ್ರು ನಿಂದು ಇದು ಮಾಡ್ಕೊಳ್ಳಿ.
ಹೆಂಗಾರ ನೀವು ಎಸ್ಕೇಪ್ ಮಾಡತ್ತದ.
ಏನಾಯ್ತು ಭಾರ್ಗವಿ, ಹಿಂಗೆ ಕಿವಿ ಕೊಡಕತ್ತಿ?
ಏನಲ್ಲ ಆತನ ಹುಚ್ಚ ನನ್ನ ಹಟಿ
ಅವ ಹೆಂಗಾರೆ ಮಾಡಿ ಆ ಮದ್ವಿ ಮಾಡ ಅಂತ ತಿಂತಾನ, ಅದಕ್ಕಲ್ಲೇ 4 ಮಕ್ಳದಾವ.
ನಾ ಆತೇನ್ರಿ ಅತ್ತಿ.
ಹರಿಯಾಂಗ ಹೊಡಿತೀನಿ ನಿನಗ
ಇಲ್ಲ,
ಹಾ, ನಾನ ಹೇಳ್ತೀನಿ.
ಹರಿಯಾಂಗ.
ಏ ಅಲ್ಲಿ ಮನ್ಯಾಗ 4 ಮಕ್ಳು ಹೇಳ್ತಾವ, ಕುರ್ಸಾಲೆ ಒಯ್ದು ಮದ್ವಿ ಮಾಡ್ಕೋತೆ ಅಂತ.
ನಿಮ್ಮ ಮಗಳಿಗೆ ನಾ ಮದ್ವೆ ಆತೇನ್ರಿ. ಏ ಆತೇನ್ರಿ.
ನಡಿ ಮನ್ಯಾಗ ಮಕ್ಳು ಆರ್ಸ್ಬೇಕಲ್ಲಿ.
ಏ ಇಲ್ಲೋ, ಇಲ್ಲಿ ತನಕ ಕರ್ಕೊಂಡ್ ಬಂದೇನ್ರಿ.
ಏ ನಡಿ, ಬೇಡ ಬಾಗು
ನಾ ಆತೀನಿ ಬರ್ರಿ ಅತ್ತಿರ, ಮದ್ವೆ ಆತೀನಿ.
ನೀ ಇಲ್ಲಿದ್ ಹೋತೆ ಏನ್ ತಗೋ ಅಂದೆ ನಿನಗ?
ನಡಿ, ಮನ್ಯಾಗ ಮಕ್ಳು ಆರ್ಸೋದ್ಬಿಟ್ಟು ಇಲ್ಲಿ ಮದ್ವಿ ಮಾಡ್ಕೋತಾರ ಅಂತ ಕುರ್ಸಾಲೆ ಒಯ್ದು ನಡಿ. ನಾ ಇವ್ನ ಬಿಟ್ಟು ಬರ್ಲಿ. ಚಲೋ ಹುಡುಗನ್ ತಂದು ಮಾಡ್ತೀನಿ ಹೇಳ ಬಾಗು.
ಸುಮ್ ಇರು, ಅವನಿಗೆ 4 ಮಕ್ಕಳವತ್ತ, ಅವನ್ ತಗೊಂಡ್ ಏನ್ ಮಾಡ್ತೇನ?
ಹಾ ಹಾ
ಅಯ್ಯೋ ಮಣ್ಣ್ ಹಾಕಲಿ ನಿಂದು. ಏನ್ ಹುಟ್ಟಿ ಕೂತಿ ನನ್ ಹೊಟ್ಯಾಗ ಮೂಕ್ ಬಡ್ದು ನಿನ್ನ. ಯವ್ವೋ, ನಾವ್ ಅಲ್ಲಿ ದೇವ್ರೇ.
ಏ ಆರಂಗ್ ತಿನ್ಬೇಡ, ಅದು ವೇಸ್ಟ್ ಆಗಲ್ಲ ಅದು ಬಾಗು. ಇದು ಆಹಾರ ಯಾಕೆ ವೇಸ್ಟ್ ಬೇಡ, ಹೆಂಗು ತಂದೀವಿ ಮತ್ತ ನಾನ್ ನೀನು ಎಕ್ಸ್ಚೇಂಜ್ ಮಾಡ್ಕೊಂಬಿಡಮಲ್ಲ.
ಆ ಏ ಬಾವಾ, ಏನಂತ ಮಾತಾಡ್ಲಾತಿದಿ?
ಹಾ ಮತ್ತ ಅಯ್ಯೋ ನಾ ಹೇಳೋದ್ ಕೇಳ ಭಾರ್ಗವಿ, ಮತ್ತ ಆಹಾರ ತಂದೀವಿ, ಮತ್ತೆ ಹೆಂಗಿದ್ರು ಇದಾಗ್ಯದ, ಮತ್ತ ನಾವು ನೀವು ಎಕ್ಸ್ಚೇಂಜ್ ಮಾಡ್ಕೊಂಬಿಡಮಲ್ಲ.
ಹ್ಮ್, ಅವನ ಜೋಡಿ ನಿನಗ ಸೇರ್ಸ್ಯಾಡ ತಗೊಳ್ಳೇನು?
ಏನು ಏನು
ಆ ಹಾಕೊಳ್ಳವು.
ಇಲ್ಲೇ ಅದಾವಲ್ಲ, ಹಾಕೊಂಬಿಡಮ್ ತಗೋಲ್ಲ. ಏ ಹೇಳ್ಬಿಡು.
ಲಗ್ನ ಮಾಡ್ಕೋತ ಅಂತ ನನಗ.
ಏ ಬಾಬು ಹೇಳು ಬಾಬು, ಹಿಂಗ್ಯಾಕ್ ಮಾಡ್ತಿ? ಆಹಾರ ವೇಸ್ಟ್ ಮಾಡಮ್ ಬೇಡ, ನೀನ್ ನನ್ಗೆ ಹಾಕ್ಬಿಡು, ನನ್ಗೆ ಹಾಕ್ಬಿಡು, ಹಾಕ್ಬಿಡು.
ಏ
ಯಾಕೆ ಇದು ಮಾಡ್ತಿ ಬಾಬು? ಹಾಕ್ಬಿಡು ಹಾಕ್ಬಿಡು.
ಏವ್ವ, ಇದೇನ ಯವ್ವ ಕಟ್.
ದೇವಸ್ಥಾನದಾಗ ಇದು ಮಾಡಿ ಬಿಡಮ್ಮ, ಹಾಕ್ಬಿಡು ಬಾಬು, ನೀ ಏನ್ ಚೆಕ್ ಮಾಡೋಡ?
ಏ ಯಪ್ಪ,
ಏ ಏ ಏ ದೋಸ್ತ, ನಿನಗ ನಾ ಎದಕ್ ಕರ್ಸೀನಿ ಇಲ್ಲಿ? ನಮ್ ಇಬ್ರು ಮದ್ವೆ ಮಾಡ, ನೀ ಮದ್ವೆ ಆಗತ್ತಂತ ಇಲ್ಲಿ ಅತ್ತಿಗೆ ನಾನೇ ಆತೇನತ್ತ.
ಏ ಸಾಲೆ ಒಯ್ದು.
ಯೋ ಏ ನಿನ್ನ ಬಾಯಾಗ ನನ್ನ ಜುಟ್ಟಿ ತುರುಕ್ಲು ನೀನು.
ಅತ್ತಿಯರ
ಎಲ್ಲಿ ಅವದಿ ಆ ನೀನು?
ಏ
ನನ್ನ ಮಾರ್ಯಾಗ ನಾನು
ಇಲ್ಲಿ ನಾ ಹೇಳಿದ್ರಿ. ಏ ಅತ್ತಿಯರ, ನಿಮ್ಮ ಮಗಳು ನನಗೆ ಇಷ್ಟ ಇಲ್ರಿ, ನನಗೆ ನೀವೇ ಇಷ್ಟ ಅದ್ರಿ.
ನಿಂದು ಬಗೆಹರ್ಸಕ್ ಬಂದಿನ ಹೊಲೇನ?
ಇಲ್ಲ, ನಿನ್ನ ಮಾರಿ ನೋಡಿದ್ರ 3 ದಿನ ಇದು ಬರಲ್ಲ. ಅದಕ್ಕಾಗಿ ಸುಮ್ಮ ಇರ್ಲಿ, ನನ್ನ ಮಗಳಿಗೆ ಮಾತು ಬರಲ್ಲ, ನೀನ್ ಕಟ್ಬೇಕಂತೇಳಿ ನಾ
ಹಾ
ಅಲ್ರಿ ಅತ್ತಿಯರ, ನಮ್ ದೋಸ್ತ ಆಗ್ತಾನೆ ಇಲ್ಲಿ ನಿಮ್ಗೆ, ಅದಕ್ಕೆ ಆಗ್ಬೇಕಂತ
ಅನ್ಕೊಂಡಿದ್.
ಏ ಕುರ್ಸಾಲೆ ಒಯ್ದು ನಾ ಎಲ್ಲ
ಮಾಡಿನ್ರಿ ನಾ.
ಈ ತರ್ರಿ ಹಾರ ತರ್ರಿ ನಿಮ್ಮ ಬಾಯಾಗ ನಾನು.
ಹತ್ತೀನಿ ಅಂದಿನಿ, ಬಗೆಹರ್ಸಕ್ ಬಂದಿನ.
ನೀನು ಹೋತ್ರೆ ಇಲ್ಲಿ ಇಲ್ಲಿ.
ಏ ನಾ ಆಗ್ಬಿಡ್ತೀನಿ ನೋಡು.
ಏ ಕುರ್ಸಾಲೆ ಒಯ್ದು ನಿಂದು ಬಗೆಹರ್ಸಕ್ ಹೋಗಿ ನಾ
ನಡಿ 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 ಅಲ್ಲಿ.
ಅಲ್ಲಿ ಒಲೆ ನಾ ಹೆಂಗಾರೆ ಮಾಡಿ ಸೆಟ್ ಮಾಡ್ಕೊಂಡಿದ್ದಿಲ್ಲ ಅಂಟೇನ ಒಯ್ದ ಕಡೆ.
ನನಗಿಲ್ಲ ನಿನಗಿಲ್ಲ ಕುಶಾಲ ವೈರ್ ಕಡೆ.
ಅವ್ವಾ ಸಾಕ್ಯವ್ವ, ಇನ್ನು ಮದ್ವಿ ಮಾಡೋದೇ ಸಾಕ್ ನಿನಗ. ಯಾಕಂದ್ರ ಎಲ್ಲಾರು ಗಂಡ ಮಾಡ್ಕೋತೀನಂತ ನಿನಗ್ ಬಂದು ನನಗೆ ಲಗ್ನ ಆತಿನಲ್ಲಕತ್ತಾರ. ನಾ ಲಗ್ನ ಮಾಡ್ಕೊಂಡ್ ನನಗ್ ಹೋದ್ರಂದ್ರ ನಿನ್ನ ನೋಡ್ಕೊಳ್ಳೋರು ಯಾರು? ಒಟ್ಟೇ ಬೇಡ ನನಗ್, ನೀ ಜೋಡ ನಿನಗ್ ನಾ ಜೋಡ, ನಿನ್ನ ಲಗ್ನನೇ ಬೇಡ.
ಅಬಾ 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 ಅಬಾ.
ಅಂದ್ರ ನಾ ಲಗ್ನ ಮಾಡ್ಕೊಂಡು ಹೋತೀನಿ, ನೀ ಹೊಯ್ಕೋತ ಕುಂದಿರ್ತೈತಿ ಎರಡು ಕೈಲೆ.
ಅಬಾ ಬಾಬಾ.
ಹಾ, ನೀ ಮಾಡ್ಕೊಂಡ್ ಹೋತಿ.
ಹಾ.
ನಿನ್ಗೆ ಯಾವ ನಿನ್ ಈ ಮುಸುಡಿಗೆ ಈ ಮೂಕಿಗೆ ನಿನ್ಗೆ ಯಾರು ಮಾಡ್ಕೋಬೇಕು? ನಿನ್ನ ಬಾಯಾಗ ಮಣ್ಣು ಹಾಕ್ಲಿ. ನೀ ಏನು ಯಪ್ಪಾ, ನಾ ಏನಾರ ಹಡದ್ನೆ ಯವ್ವಾ, ನಾ ಹಡಿಲಿಲ್ಲ ಅಂದ್ರ ನನಗ ಬಂಜಿತನ ಹಿಂಗತ್ತಿತ್ತಲೇನ ಯಾರಿಕೋನ. 12 ದೇವ್ರಿಗೆ, ಕಲ್ಲಾನ್ ದೇವ್ರಿಗೆ, ಮುಳ್ಳಾನ್ ದೇವ್ರಿಗೆ ಬೇಡ್ಕೊಂಡು ಹರಕೆ ಹೊತ್ತು ಹಡ್ದಿನ ಇಂಥದಕ್ಕ. ಏ ನಡಿ, ಇವ್ ತಗೊಂಡ್ ಏನ್ ಮಾಡ್ತಿ?
ಬಾಬಾ.
ನಡಿ ನಡಿ.